ಇಲ್ಲ. ನಮ್ಮ ಮನೆಯಲ್ಲಿ ಹುಡುಗಿ ಥರ ಅವರು ರೆಡಿ ಆಗೋದು. ರೆಡಿ ಆಗೋದು ಅಂತ ಹೇಳಿದ್ರೆ ಮೇಕಪ್ ಎಲ್ಲ ಅಲ್ಲ. ಇವಾಗ ನನಗೊಂದು ಸಾರಿ ತಗೊಳ್ಬೇಕು, ಅದಕ್ಕೆ ಅಪ್ಪ ಸಹ ಹೇಗೂ ಇದ್ದಾರಲ್ಲ, ಅವರ ಚಾಯ್ಸ್ ಹೇಗುಂಟು ಅಂತ ನೋಡಿ. ಇದು ಸಾರಿ ತಗೊಳ್ಳುವಾಗ ಉಂಟಲ್ಲ, ನನ್ನ ಅಪ್ಪಂದು ಅದು ಕೆಂಪು, ಅದು ಬೇಡ, ಅದು ಕಪ್ಪು, ಅದು ಬೇಡ. ಕಪ್ಪು ಅಂತ ಹೇಳಿದ್ರೆ ಎಂತ, ರಾಯಲ್ ಬ್ಲೂ ಆ ಕಲರ್ ಎಲ್ಲ. ನಾವಿಲ್ಲಿ ಬಾಗಿಲು ತಗೊಳ್ಳಿಕ್ಕೆ ಬಂದ್ವಿ, ಪ್ಲೈವುಡ್ ಇದು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ ಕೆಲಸ ಎಲ್ಲ ಆಯಿತು. ಇವತ್ತು ವರ್ಕರ್ಸ್ ಇಲ್ಲ, ಇವತ್ತು ನಾಳೆ ನಾಡಿದ್ದು 3 ದಿವಸ ಇಲ್ಲ. ಅದೇನಂತ ಹೇಳಿದರೆ ಮೇಸ್ತ್ರಿಯವರ ಮನೆಯಲ್ಲಿ ಒಂದು ವರ್ಕ್ ಉಂಟಂತೆ, ಅವರದೇ ಮನೆಯದು ಸ್ವಂತ ಮನೆಯದು ಒಂದು ವರ್ಕ್ ಆಗ್ತಾ ಉಂಟು, ಅದನ್ನು ಕಂಪ್ಲೀಟ್ ಮಾಡಿ ಬರ್ತೇನೆ ಅಂತ ಹೇಳಿದರು. ಅಂದರೆ ನಮ್ಮಲ್ಲಿ ಆದಮೇಲೆ ಅದನ್ನು ಮಾಡುವಂತಿದ್ದರು, ನಮ್ಮಲ್ಲಿ ಇನ್ನೂ ಸಹ ಆಗಲಿಲ್ಲಲ್ಲ, ಹಾಗೆ ಅದೊಂದು ಅರ್ಜೆಂಟ್ ವರ್ಕ್, ಅದನ್ನು ಮುಗಿಸಿ ಬರ್ತೇನೆ, ಮನೆಯದೆಲ್ಲ ವರ್ಕ್ ಅಂತ ಹೇಳಿ ಆಯ್ತಂತ ಹೇಳಿದ್ರಪ್ಪ. ಅವರ ಮನೆಯದು ವರ್ಕ್, ಹಾಗಾಗಿ ಅದನ್ನು ಕಂಪ್ಲೀಟ್ ಮಾಡಿ ಬರ್ಬೋದು. ಅವರು ಹೇಗೂ ಇವತ್ತು ರಜೆ, ಅದಕ್ಕೆ ನನಗೂ ಮತ್ತು ಅಪ್ಪನಿಗೆ ಇವತ್ತು kadaba ಕ್ಕೆ ಹೋಗ್ಲಿಕ್ಕೆ ಉಂಟು. ಅದು ಕೊಟ್ಟಿಗೆ ಅದು ಡೋರ್ ತರಲಿಕ್ಕೆ ಉಂಟು, 4 ಡೋರು 5 ಡೋರ್ ತರಲಿಕ್ಕೆ ಉಂಟು. ಹಾಗೆ ಅಲ್ಲಿ ಹೋಗಿ ಡೋರು ಮತ್ತು ಎಂತೆಲ್ಲ ತಗೊಳ್ಳಿಕ್ಕೆ ಉಂಟಂತೆ ಅಪ್ಪನಿಗೆ. ಹಾಗೆ ನಾನು ಮತ್ತು ಅಪ್ಪನ ಹೋಗಿ ಬರೋದು. ಬಸ್ಸಿಗೆ ಕಾದರೆ ಲೇಟ್ ಆಗ್ತದಲ್ಲ, ಬಸ್ಸಿಗೆ ಕಾದು ಅಲ್ಲಿ ಇಳಿದು ಮತ್ತೆ ಪುನಃ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಹತ್ತಿ ಬರಲಿಕ್ಕೆಲ್ಲ ಲೇಟ್ ಆಗ್ತದೆ ಅಂತೇಳಿ ನನ್ನನ್ನು ಸಹ ಒಟ್ಟಿಗೆ ಕರ್ಕೊಂಡು ಹೋಗ್ತಿದ್ದಾರಪ್ಪ. ಮತ್ತು ಎಲ್ಲಿ ಹೋಗುವಾಗ ಸಹ ಅಪ್ಪನಿಗೆ ನಾನು ಬೇಕಲ್ಲ, ಹಾಗಾಗಿ ರಪ್ಪ ರಪ್ಪ ದನಗಳಿಗೆ ಕುಡಿಲಿಕ್ಕೆಲ್ಲ ಕೊಟ್ಟಾಯಿತು. ನಾನು ಡೈರಿಯಿಂದ ವ್ಲಾಗ್ ಅಪ್ಲೋಡ್ ಮಾಡಿ ಬರುವಷ್ಟರಲ್ಲಿ ಅಪ್ಪ ಹುಲ್ಲೆಲ್ಲ ಹಿರಿದಿಟ್ಟಿದ್ದಾರೆ. ಹುಲ್ಲು ಹಾಕಿ ಹೋಗೋದು, ದನಗಳನ್ನು ಬಿಡಲಿಕ್ಕಿಲ್ಲ, ಇಬ್ಬರು ಇರೋದಲ್ಲ, ಇಬ್ಬರಿಗೆ ಬೇಕಾಗೋಕ್ಕಿಂತ ಸಹ ಜಾಸ್ತಿ ಹುಲ್ಲು ಹಿರಿದಿದ್ದಾರೆ, ಅದನ್ನು ಹಿರಿದು ಹಾಕಿ ಹೋಗೋದು. ಈಗ ಕುಡಿಲಿಕ್ಕೆ ಕೊಟ್ಟಾಯ್ತು ಇವರಿಗೆಲ್ಲ. ಇನ್ನು ಅವರಿಗೊಂದು ಹುಲ್ಲು ಹಾಕಿ ನಾನು ಕೈಕಾಲು ತೊಳೆದು ತಿಂಡಿ ತಿಂದು ರಪ್ಪ ಓಡೋದು. ಹೊರಟಾಯಿತು ನಾನು ಅಪ್ಪನು. ಯಾವಾಗಲೂ ಹಾಗೆ ನಾನು ಬೇಗ ರೆಡಿಯಾಗಿ ಸ್ಕೂಟಿ ಹತ್ರ ಬಂದು ನಿಂತಿರ್ತೇನೆ. ನನ್ನ ಅಪ್ಪ ಬರೋದೇ ಲೇಟ್, ಅವ್ರದ್ದು ವೀಳ್ಯದೆಲೆ ಕಟ್ಟು ಕಟ್ಟಿ ಇಂಥದನ್ನೆಲ್ಲ ತುಂಬಿಸ್ಕೊಂಡು ಬರುವಾಗ ಇಷ್ಟೊತ್ತಾಗ್ತದೆ. ಈಗ ಸಹ ಕಾಯ್ತಿದ್ದೇನೆ ನಾನು. ಈಚೆ ಬಂದೊಂದು ಕಾಲು ಗಂಟೆ ಆಯಿತು, ಇನ್ನೂ ಸಹ ಅವ್ರ ಮನೆಯಿಂದ ಹೊರಡ್ತೇ ಇಲ್ಲ. ನಮ್ಮ ಮನೆಯಲ್ಲಿ ಹುಡುಗಿ ಥರ ಅವರು ರೆಡಿ ಆಗೋದು. ರೆಡಿ ಆಗೋದು ಅಂತೇಳಿದರೆ ಮೇಕಪ್ ಎಲ್ಲ ಅಲ್ಲ, ತುಂಬಿಸ್ಕೊಳ್ಳೋದು, ಅಲ್ಲಿ ಅದೆಂತ ತಿನ್ನಲಿಕ್ಕಿರೋದೆಲ್ಲ ತುಂಬಿಸ್ಕೊಳ್ಳೋದು, ಅಂದರೆ ವೀಳ್ಯದೆಲೆ ಮೇಯ್ನು, ಅದನ್ನು ಅದಕ್ಕೆ ಎಂತ ಹೋಳೆಲ್ಲ ಸಪ್ರೇಟ್ ಮಾಡಿ ಎಲ್ಲ ಇಟ್ಕೊಳ್ಳಿಕ್ಕೆ ಉಂಟು. ಅದೆಲ್ಲ ರೆಡಿ ಮಾಡಿ ಇನ್ನು ಬರುವ ಎಷ್ಟೊತ್ತಾಗ್ತದೆ ಗೊತ್ತಿಲ್ಲ. ಹಾಗೆ ಹೋಗಿ ಬರೋದು. ಬರ್ತೀಯನಾ ಪಡಿ ಪಡಿ ಬರ್ತೀ? ನೀನು ಡಿಕ್ಕಿಯಲ್ಲಿ ಕೂತ್ಕೋ. kadaba ತಲುಪಷ್ಟರಲ್ಲಿ ಉಸಿರು ಕಟ್ಟಿ ಹೋಗಿರ್ತದೆ ಅವನಿಗೆ. ನಾವು kadaba ಕ್ಕೆ ಬಂದ್ವಿ. ಅಪ್ಪ ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ಲಿಕ್ಕಿತ್ತು ಅವರಿಗೆ, ಅದನ್ನು ತಗೊಂಡಾಯ್ತು. ಇವಾಗ ನನಗೊಂದು ಸಾರಿ ತಗೊಳ್ಬೇಕು, ಅದಕ್ಕೆ ಅಪ್ಪ ಸಹ ಹೇಗೂ ಇದ್ದಾರಲ್ಲ, ಅವರ ಚಾಯ್ಸ್ ಹೇಗುಂಟು ಅಂತ ನೋಡಿ ಈ ಸಾರಿ ಒಂದು ತಗೊಳ್ಬೇಕು. ನನ್ನ ಅಪ್ಪ ಮುಂಚೆಯಿಂದ ಸಹ ಇದೇ ಶಾಪಿಗೆ ಕರ್ಕೊಂಡು ಬಂದು ನಮಗೆ ಡ್ರೆಸ್ ಎಲ್ಲ ಕೊಡಿಸಿದ್ದದು. ಇವಾಗ ಸಹ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ ನನ್ನನ್ನು.
ವ್ಲಾಗ್ ಮಾಡ್ತಿದ್ದೇನೆ ಆಯಿತಾ, ನಿಮ್ಮನ್ನು ಸಹ ತಗೊಳ್ತಿದ್ದೇನೆ. ಪ್ಯಾರೆಟ್ ಗ್ರೀನ್ ಉಂಟಾ? Parrot green.
ಕೈಲಿ.
ಕೈಲೋ ಇದು.
ಕೈಲಿ ಇದು.
ನನಗೆ ಇದು ತುಂಬ ಇಷ್ಟ ಆಯಿತು. ಇದರಲ್ಲಿ ಲೈಟ್ ಉಂಟಾ ಚೂರು ಕಲರ್ ಉಂಟಾ?
ಅದರಲ್ಲಿ ಕಲರ್ ಉಂಟಾ? ಕಲರ್ ಬೇಕಾ?
ನನ್ನ ಅಪ್ಪನಿಗೆ ಇದು ಕೆಂಪು ಕಾಣ್ತದೆ ಅಂತೆ. ಇದು ಒಂಚೂರು ಚಂದ ಉಂಟು, ಇದು ಕೆಂಪು ಬೇಡ.
ಇತ್ತ ಕೈಲಿ ಕೈಲಿ ಗಂಟು ಗಂಟೆ.
ತುಮಸ್ ಕೈಲು ಇದನ್ ಮನ.
ನೀನು ಹೋಯ್ತು ನಮ್ಮ.
ಕೈಲಿ ಇಷ್ಟೆಲ್ಲ ಏನ್ ಮನ.
ದೂರ ಹಗ್ಗ ಇಲ್ಲ.
ಹಾಂ, ಡಬಲ್ ಕಲರ್ ಅಲ್ಲ ಇದು?
ಸೆರಗು ಗ್ರೀನ್ ಬರ್ತದೆ.
ಇದು ಬ್ಲೌಸ್ ಪೀಸ್ ಅಲ್ಲ?
ಇದು ಬ್ಲೌಸ್.
ಸ್ಯಾರಿ ತಗೊಂಡು ನನ್ನ ಅಪ್ಪನಿಗೆ ಇದು ಭಾರಿ ಇಷ್ಟ ಆಯಿತು. ನಿಮ್ಮ ಹೆಸರೆಂತಕ್ಕ? ನಂದೊಂದು ಯೂಟ್ಯೂಬ್ ಚಾನಲ್ ಉಂಟು, ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ನನ್ನ ಅಪ್ಪ ಉಂಟಲ್ಲ ಇಷ್ಟು ಸ್ಯಾರಿಯಲ್ಲಿ ಇದೇ ಇಷ್ಟ ಆಯಿತು ಅವರಿಗೆ, ಅದಕ್ಕೆ ಇದನ್ನೇ ತಗೊಳ್ತಿದ್ದೇನೆ. ಇದು ಡಬಲ್ ಕಲರ್ ಪಿಂಕ್ ಕಾಣಿಸ್ತದೆ, ಪಿಂಕ್ ಲೈಟ್ ಪಿಂಕ್, ಹೀಗೆ ನೋಡಿದರೆ ಆರೆಂಜ್ ಥರ ಕಾಣಿಸ್ತದೆ. ಸ್ಯಾರಿ ತಗೊಂಡಾಯಿತು, ಅದಕ್ಕೆ ಬ್ಲೌಸ್ ಪೀಸ್, ಲೈನಿಂಗ್, ಫಾಲ್ಸ್, ಲಂಗ ಎಲ್ಲ ತಗೊಂಡಾಯಿತು. ನನ್ನಪ್ಪ ಬಂದು ವೀಳ್ಯದೆಲೆದು ಒಂದು ಸಲದ್ದು ಸಮಾರಾಧನೆ ಮಾಡಿ ಆಯಿತು. ನೋಡಿ ಮುಗ್ತಾ ಇದ್ದಾರೆ. ಸ್ಯಾರಿ ತಗೊಳ್ಳುವಾಗ ಉಂಟಲ್ಲ ನನ್ನ ಅಪ್ಪಂದು ಅದು ಕೆಂಪು ಅದು ಬೇಡ, ಅದು ಕಪ್ಪು ಅದು ಬೇಡ. ಕಪ್ಪು ಅಂತ ಹೇಳಿದ್ರೆ ಎಂತ ರಾಯಲ್ ಬ್ಲೂ ಆ ಕಲರ್ ಎಲ್ಲ ಇರ್ತದಲ್ಲ, ಅದು ಕೂಡ ಅವರಿಗೆ ಕಪ್ಪೇ. ಮತ್ತೆ ಅವರಿಗೆ ಇಷ್ಟದ್ದೇ ಒಂದು ಸಾರಿ ತಗೊಂಡಾಯಿತು. ಇನ್ನು ನಮ್ಮ ಮೇಸ್ತ್ರಿ ಅವರು ಇದ್ದಾರಲ್ಲ, ಅವರು ಹೊಲಿತಾರೆ. ಹಾಗೆ ಎರಡು ಸಾರಿ ಉಂಟು, ಅವ್ರ ಹತ್ರ ಕೊಡಬೇಕು ಹೊಲಿಲಿಕ್ಕೆ. ನೋಡುವ, 2-3 ದಿವಸ ಬಿಟ್ಟು ಬರ್ತಾರಲ್ಲ. ನಾವಿಲ್ಲಿ ಬಾಗಿಲು ತಗೊಳ್ಳಿಕ್ಕೆ ಬಂದ್ವಿ, ಫ್ಲೈವುಡ್ ಇದು. ಹಳೆ ಚೆಸ್ ತಗೊಂಡು ಬಂದದ್ದಿತ್ತು. ಇದೆಂತ ಬಾಗಿಲಿಗೆ ಫಿಟ್ ಮಾಡೋದು? ಅಯ್ಯೋ, ನನ್ನ ಅಪ್ಪನ ಹತ್ರ ಒಂದು ಒಬ್ಬ ಇದು ತಗೊಳ್ಳಿಕ್ಕೆ ಹೇಳಿ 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 ಸಾಕಾಯ್ತು. ಅಪ್ಪ ಒಂದು ಒಪ್ಪುದುಂತ ಇಲ್ಲ ಅಂತ. ಇದು ಬಾಗಿಲಿಗೆ ಹಾಕುವಂಥದ್ದೆಲ್ಲ ಕೂಡ ತಗೊಳ್ತಾ ಇದ್ದೇವೆ ಈಗ.
ಚಾ ಅಪ್ಪ ಇವರಿಗೆಲ್ಲ ರಸ್ಕ್ ಹಾಕಿ ಆಯಿತು. ಜಮ್ಮಿ ಇದ್ದಾಳೆ ನೋಡಿ, ಮಕ್ಕಳೆಲ್ಲ ಇದ್ದಾರೆ. ಅವಳು ನೋಡಿ ಸುಂದರಿ, ಅಲ್ಲಿ ಹಾಕಿದ್ದಾರೆ ಅಪ್ಪ ಅವಳಿಗೆ ರಸ್ಕ್. ಹಾಯ್ ಎಬಿ. ಇದು ರಿಂಕು ದಿಂಕು. ಇವಳು ನೋಡಿ ಸುಬ್ಬಮ್ಮ. ಇವತ್ತು kadaba ಕ್ಕೆ ಹೋಗಿದ್ವಲ್ಲ, ಅಲ್ಲಿಂದ ಬರುವಾಗಲೇ ಗಂಟೆ 1:30 ಕಳೆದಿದೆ. ಆಮೇಲೆ ಬಂದು ಅನ್ನ ಸಾಂಬಾರೆಲ್ಲ ಮಾಡಿ ಊಟ ಮಾಡಿ ಮಲಗಿದ್ದು. ಈಗ ಮೋಡಾಗಿ ಮಳೆ ಬರಲಿಕ್ಕೆ ಆಗಿದೆ. ನಾನು ಹುಲ್ಲಿಗೆ ಹೋಗ್ತೇನೆ, ಅಪ್ಪ ಸೊಪ್ಪಿಗೆ ಹೋಗ್ತೇನೆ ಹೇಳಿದರು. ಅದಕ್ಕೆ ಅವರು ಆಚೆ ಹೋಗ್ಬೋದು, ನಾನು ಈಚೆ ಹೋಗ್ತೇನೆ. ಬೇಗ ಒಂದು ಕಟ್ಟ ಹುಲ್ಲು ಮಾಡಿ ತಗೊಂಡು ಬರಬೇಕು. ಮತ್ತು ಬೆಳಗ್ಗೆ ಅವರಿಗೆ ಹಾಕಿ ಹೋದಿತ್ತಲ್ಲ, ಬಂದ ಮೇಲೆ ನಾನು ಅನ್ನ ಸಾಂಬಾರು ಪ್ರಿಪೇರ್ ಮಾಡುವಷ್ಟರಲ್ಲಿ ಅಪ್ಪ ಒಂದು ಸ್ವಲ್ಪ ಹುಲ್ಲು ಮಾಡಿ ದನಗಳಿಗೆ ಹಾಕಿದರು. ಹಾಗೆ ಈಗ ಒಂದು ಸ್ವಲ್ಪ ಹುಲ್ಲು ಮಾಡಿ ಹೋಗಬೇಕು. ಮತ್ತು ಸೊಪ್ಪು ತರಲಿಕ್ಕೆ ಹೋಗಬೇಕಷ್ಟೇ, ಅವ್ರು ಹೊತ್ಕೊಂಡು ಬರೋದಿಲ್ಲ ಅಪ್ಪ, ನಾನೇ ತಗೊಂಡು ಬರಬೇಕು ಹೋಗಿ. ಇಲ್ಲಿ ಸ್ವಲ್ಪ ಹುಲ್ಲುಂಟು, ಇಲ್ಲಿಂದ ತಗೊಂಡು ಹೋಗಲಿಕ್ಕೆ ಶಿಫ್ಟ್ ಮಾಡಲಿಕ್ಕೆ ನಂಗೆ ಈಸಿ ಆಗ್ತದೆ. ಜಮ್ಮಿ ಬಂದಿದ್ದಾಳೆ, ಜಮ್ಮಿ. ಹುಲ್ಲಾಯಿತು, ಎಲ್ಲ ಕೊಂಡೋಗಿ ಮನೆಗೆ ಹಾಕಿದೆ. ಇವಳಿದ್ಲು ಅಪರೂಪಕ್ಕೆ ಇವತ್ತಂತ. ಜೂಲಿ, ಜೂಲಿ ಗುಂಡಮ್ಮ. ಅಪ್ಪ ಸೊಪ್ಪು ಮಾಡ್ತಾ ಇದ್ದಾರೆ. ನಾನು ಸಹ ಒಂದು ಸ್ವಲ್ಪ ಅವರಿಗೆ ಹೆಲ್ಪ್ ಮಾಡೋದು ಮತ್ತು ಕಟ್ಟಿ ತಗೊಂಡು ಹೋಗೋದು, ಯಾಕಂದರೆ ಮಳೆ ಹನಿಲಿಕ್ಕೆ ಸ್ಟಾರ್ಟ್ ಆಯಿತು. ಮೋಡ ಅಂದರೆ ಮೋಡ, ಇಲ್ಲಿ ತನಕ ಏನೋ ಮಳೆ ಬರೋದು ಪುಣ್ಯ. ಅಂದರೆ ಮಧ್ಯಾಹ್ನ ಮೇಲಿಂದಲೇ ಮೋಡ. ಮಳೆ ಬಂದರೆ ಉಂಟಲ್ಲ, ಸೊಪ್ಪು ಮಾಡಲಿಕ್ಕೂ ಕಷ್ಟ, ಹುಲ್ಲು ಮಾಡಲಿಕ್ಕೂ ಕಷ್ಟ, ಹೊತ್ಕೊಂಡು ಬರಲಿಕ್ಕೆ ಇನ್ನೂ ಕಷ್ಟ. ಹಾಗೆ ಹನಿಲಿಕ್ಕೆ ಸ್ಟಾರ್ಟ್ ಆಯಿತು ಮಳೆ ಮಾತ್ರ.